ಈಗ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕ್ರಮವನ್ನ ಮಾಡುವಂತ ಸಂದರ್ಭದಲ್ಲಿ ಬಿಜೆಪಿಯವರು ಮೊನ್ನೆ ಸಮಾವೇಶ ಮಾಡಿದ್ರು. ಇದು ಪ್ರಜಾಪ್ರಭುತ್ವ. ಅವರು ಏನೇನ್ ನಮ್ಮ ನಾಯಕರನ್ನ ಬೈದ್ರು, ಏನೇನು ರಾಹುಲ್ ಗಾಂಧಿ ಅವರಿಗೆ ಎಂತೆಂತ ಮಾತನ್ನ ಮಾತಾಡಿದ್ರು, ಸದನದ ಒಳಗಡೆನೂ ಮಾತಾಡಿದ್ರು, ಹೊರಗಡೆನೂ ಮಾತಾಡಿದ್ರು, ಎಲ್ಲಾ ಮಾತನಾಡಿದ್ರು, ಎಲ್ಲಾ ಮಾಡಿ ಪ್ರಜಾಪ್ರಭುತ್ವ ಅವರಿಗೆ ಮಾತನಾಡೋ ಹಕ್ಕಿದೆ ಅಂತ ಶಾಂತಿಯಿಂದನೇ ವರ್ತನೆಯನ್ನ ಇಲ್ಲಿವರೆಗೂ ಮಾಡ್ಕೊಂಡು ಬಂದಿದ್ರು. ಅತಿರೇಕಕ್ಕೆ ಹೋಗಿ ಮಾಧ್ಯಮದವ್ರು ತಾವು ಕೂಡ ನೋಡಿದ್ರು, ನಮ್ಮ ಕಾರ್ಯಕ್ರಮವನ್ನ ಸುಮಾರು 20-25 ಸಾವಿರ ಜನ ಕಾರ್ಯಕರ್ತರು ಇಡೀ ಜಿಲ್ಲೆ, ಇಡೀ ವಿಭಾಗ ಮಟ್ಟದ ಕಾರ್ಯಕ್ರಮ ಮಾಡುವಂತ ಮಧ್ಯದಲ್ಲಿ ಬಂದು ನಿಂತು ಆ ಮಟ್ಟಕ್ಕೆ ಮಾಡ್ತಾರೆ ಅಂತ ಬಿಜೆಪಿ ಸಮಾವೇಶಗಳಲ್ಲಿ ಮಧ್ಯದಲ್ಲಿ ಹೋಗಿ ನಿಂತು ಕಾಂಗ್ರೆಸ್ನವರು ಒಂದು ವೇಳೆ ಆ ಮುಂದಿನ ದಿನದಲ್ಲಿ ಊಹಿಸ್ಕೊಳ್ಳಿ ಮಾಡಿದ್ರೆ ಈ ಬಿಜೆಪಿ ಕಾರ್ಯಕರ್ತರಾಗ್ಲಿ ಬಿಜೆಪಿ ನಾಯಕರಾಗ್ಲಿ ನಮ್ಮ ಕಾರ್ಯಕರ್ತರನ್ನ ಸುಮ್ಮನೆ ಬಿಡ್ತಾರಾ? ಬಿಡ್ತಾರಾ? ಮುಂದೆ ಇದಕ್ಕೆ ನೀವೇ ಸಾಕ್ಷಿ ಆಗ್ತಿರಲ್ಲ. ಇವತ್ತಿಲ್ಲ ನಾಳೆ ಈ ರೀತಿ ಎಲ್ಲೋ ಒಂದ್ ಘಟನೆ ನಡೆಯುತ್ತೆ ಅಂತಾನೆ ಇಟ್ಕೊಳ್ಳಿ. ಯಾಕಂದ್ರೆ ನಮ್ಮ ಕಾರ್ಯಕರ್ತರನ್ನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ನಮ್ಮ ಕಾರ್ಯಕರ್ತರಿಗೂ ಆ ರೋಷ, ದ್ವೇಷ, ಆವೇಶ, ಅಭಿಮಾನ, ಪಕ್ಷದ ಬಗ್ಗಿನ ಕಾಳಜಿ ಎಲ್ಲ ಇರುತ್ತೆ. ಸಿದ್ದರಾಮಯ್ಯನವರ ಅಭಿಮಾನಿಗಳು ಇಡೀ ರಾಜ್ಯಾದ್ಯಂತ ಮೂಲೆ ಮೂಲೆಯಲ್ಲಿ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ಮಾತನಾಡಬೇಕಾದ್ರೆ ಈ ರೀತಿ ಕಪ್ಪು ಬಾವುಟವನ್ನ ಹಾರಿಸಿದ್ರು ಅಂತ ಹೇಳಿ, ನಾಳೆ ತಮ್ಮ ಲೀಡರ್ಗಳು ಮಾತನಾಡಬೇಕಾದ್ರೆ ವೀರಾವೇಶವಾಗಿನೇ ತಮ್ಮ ಸಮಾವೇಶಗಳಲ್ಲಿ ಮಧ್ಯದಲ್ಲಿ ಬಂದು ನಿಂತು ಮಾಡೋದು ಖಂಡಿತವಾಗ್ಲು ಇವತ್ತು ನೀವು ಮಾಡಿದೀರಾ, ನೀವು ಹಾಕೊಟ್ಟಿದ್ದೀರಾ ಇದನ್ನ ಪಥ. ನಾಳೆ ನಮ್ಮವ್ರು ಬಂದು ಮಧ್ಯದಲ್ಲಿ ನಿಂತು ಮಾಡ್ತಾರೆ, ಅದನ್ನ ನೀವು ಸಹಿಸ್ಕೊಳ್ತೀರಾ? ಸೊ ಇದು ಪರ ವಿರೋಧ ಚರ್ಚೆ ಆಮೇಲೆ, ಬಟ್ ಇದು ಸರಿನಾ?